ನಮಸ್ತೆ ಸ್ನೇಹಿತರೆ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ನಮ್ಮೂರ ಗೌಡನ ಮಗಳು ನೀರಿಗೆ ಹೋಗುವಾಗ, ನಮ್ಮೂರ ಗೌಡನ ಮಗಳು ನೀರಿಗೆ ಹೋಗುವಾಗ ಕಟ್ಟೆ ಕಲ್ಲಾಗ ಬಂದು ಹಡಗಿದ್ದಾನ ಹುಡುಗ. ಕಟ್ಟೋ ಕಲ್ಲಾಗ ಬಂದು ಹಡಗಿರೋ ಹಟ್ಟಿಗೆ, ಹೈ ಕಟ್ಟೋ ಕಲ್ಲಾಗ ಬಂದು ಹಡಗಿರೋ ಹಟ್ಟಿಗೆ ಹೊನ್ನಾಳಿ ಹೊಳೆಯಾಗಿ ಹರಿದಿದ್ದಾಳೆ ಹುಡುಗಿ. ಹೊನ್ನಾಳಿ ಹೊಳೆಯಾಗಿ ಹರಿದಿದ್ದಾಳೆ ಹುಡುಗಿ. ಹೊನ್ನಾಳಿ ಹೊಳೆಯಾಗಿ ಹರಿದಿರೋ ಹೊತ್ತಿಗೆ, ಹೊನ್ನಾಳಿ ಹೊಳೆಯಾಗಿ ಹರಿದಿರೋ ಹೊತ್ತಿಗೆ ಅಡ್ಡ ಹೇರಿಯಾಗ ಬೆಳೆದಿದ್ದಾನ ಹುಡುಗ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲಾದ ರಂಬೆ ಕೇಳೆ. ಅಡ್ಡ ಹೇರಿಯಾಗೆ ಬೆಳೆದಿರೋ ಹೊತ್ತಿಗೆ ತೆಂಗಿನ ಮರವಾಗಿ ಬೆಳೆದಿದ್ದಾಳ ಹುಡುಗಿ. ತೆಂಗಿನ ಮರವಾಗಿ ಬೆಳೆದಿದ್ದಾಳ ಹುಡುಗಿ. ತೆಂಗಿನ ಮರವಾಗಿ ಬೆಳೆದಿರೋ ಹೊತ್ತಿಗೆ, ಹೊಯ್ ತೆಂಗಿನ ಮರವಾಗಿ ಬೆಳೆದಿರೋ ಹೊತ್ತಿಗೆ ಮರವೇರಿ ಎಳನೀರ ಕುಡಿದಿದ್ದಾನ ಹುಡುಗ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ಮರವೇರಿ ಎಳನೀರ ಕುಡದಿರೋ ಹೊತ್ತಿಗೆ, ಮರವೇರಿ ಎಳನೀರ ಕುಡದಿರೋ ಹೊತ್ತಿಗೆ ಜ್ವಾಳದ ಕಾಳಾಗಿ ಚಿಮ್ಮಿದ್ದಾಳೆ ಹುಡುಗಿ. ಜ್ವಾಳದ ಕಾಳಾಗಿ ಚಿಮ್ಮಿರೋ ಹೊತ್ತಿಗೆ ಕೋಳಿ ಹುಂಜಾಗಿ ಕುಕ್ಕಿದ್ದಾನೆ ಹುಡುಗ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲಾದ ರಂಬೆ ಕೇಳೆ. ಕೋಳಿ ಹುಂಜಾಗಿ ಕುಕ್ಕಿರೋ ಹೊತ್ತಿಗೆ, ಕೋಳಿ ಹುಂಜಾಗಿ ಕುಕ್ಕಿರೋ ಹೊತ್ತಿಗೆ ಹೆಬ್ಬುಲಿಯಾಗಿ ನಿಂತಿದ್ದಾಳೆ ಹುಡುಗಿ. ಹೆಬ್ಬುಲಿಯಾಗಿ ನಿಂತಿರೋ ಹೊತ್ತಿಗೆ ಚಿನ್ನದ ಕಟ್ಟಿನ ಕೋವಿ ಹಿಡಿದಿದ್ದಾನ ಹುಡುಗ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲಾದ ರಂಬೆ ಕೇಳೆ. ಚಿನ್ನದ ಕಟ್ಟಿನ ಕೋವಿ ಹಿಡಿದಿರೋ ಹೊತ್ತಿಗೆ, ಚಿನ್ನದ ಕಟ್ಟಿನ ಕೋವಿ ಹಿಡಿದಿರೋ ಹೊತ್ತಿಗೆ ಮುತ್ತಿನ ಸೆರಗೊಡ್ಡಿ ಬೇಡಿದ್ದಾಳೆ ಹುಡುಗಿ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲಾದ ರಂಬೆ ಕೇಳೆ. ಕುಂಜರದ ಬೊಂಬೆ ಕೇಳೆ, ಜಲ್ಲರ ಜಾಣೆ ಕುಶಲಾದ ರಂಬೆ ಕೇಳೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.